ಈಗ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಇದನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಏನಂತಂದರೆ, ಎಲ್ರಿಗೂ ಅವ್ರ ಮನೇಲಿ ಒಂದು ಮಗು ಹುಟ್ಟುತ್ತೆ ಅಂದರೆ ಎಷ್ಟೊಂದು ಖುಷಿ ಇರುತ್ತೆ ಅಲ್ವಾ, ಎಷ್ಟೊಂದು ಸಡಗರ ಇರುತ್ತೆ ಅಲ್ವಾ. ನಮ್ಮ ಮನೆಗೆ ಬರೋ ಮಗು ಹೀಗಿರಬೇಕು, ನನಗೆ ಹುಟ್ಟೋ ಮಗು ಹೀಗಿರಬೇಕು, ನನ್ನ ಮೊಮ್ಮಗು ಹೀಗಿರಬೇಕು, ಎಷ್ಟೊಂದು ಕನಸಿರುತ್ತೆ, ಎಷ್ಟೆಲ್ಲ ಏನೇನೋ ಅಂದ್ಕೋತೀವಿ. ಆದರೆ ಅದಕ್ಕೆ ಮುಖ್ಯವಾಗಿ ಏನು ಕೊಡಬೇಕು ಅದನ್ನು ಕೊಡಲ್ಲ. ಈಗ ಅನಾಯಾಸವಾಗಿ ಎಲ್ಲರ ಮನೆ ಬಾಗಿಲಿಗೆ ಒಂದು ಬರ್ತಾ ಇದೆ, ಅದೇನೆಂದರೆ ಭಗವದ್ಗೀತೆ. ಇದು ಕೂಡ ಗರ್ಭ ಸಂಸ್ಕಾರದಲ್ಲಿ ಗೀತಾ ಸಂಸ್ಕಾರ ಅಂತಲೇ ಬರುತ್ತೆ. ಇದು ಬ ಇದು ನಿಮಗೆ ಪರಿಚಯದವರು ಯಾರೇ ಪ್ರೆಗ್ನೆಂಟ್ ಇದ್ರೂ ಅವ್ರಿಗೆ ಹೇಳಿ ಭಗವದ್ಗೀತೆನ ಹೇಳೋಕ್ಕೆ. ಯಾಕೆ ಅಂತಂದರೆ ಭಗವದ್ ಅದರಲ್ಲೂ ನಾವೀಗಂತೂ ಎರಡನೇ ಅಧ್ಯಾಯದಲ್ಲಿದ್ದೀವಲ್ಲ, ಇದಂತೂ ನೀನು ಆತ್ಮಸ್ವರೂಪಿ, ನೀನು ಆತ್ಮಸ್ವರೂಪಿ ಅಂತ ಎತ್ತಿ ಎತ್ತಿ ಹೇಳ್ತಾ ಇದೆ, ಒತ್ತಿ ಒತ್ತಿ ಹೇಳ್ತಾ ಇದೆ, ಮತ್ತೆ ಮತ್ತೆ ನೆನಪು ಮಾಡಿಸ್ತಾನೆ ಇರುತ್ತೆ. ಗರ್ಭದಲ್ಲಿರೋ ಮಗು ತಾಯಿಯ ಮನಸ್ಥಿತಿಯಿಂದ, ಭಾವನೆಯಿಂದ ತಾನು ಯಾರು ಅನ್ನೋದನ್ನೇ ಮರ್ತು ಬಿಡತ್ತೆ. ಆದರೆ ಈ ಎರಡನೇ ಅಧ್ಯಾಯ ಆ ಗರ್ಭದಲ್ಲಿರೋ ಆ ದಿವ್ಯ ಚೈತನ್ಯಕ್ಕೆ ಮತ್ತೆ ಮತ್ತೆ ನೆನಪಿಸ್ತಾನೆ ಇರುತ್ತೆ. ನೀನು ಆತ್ಮಸ್ವರೂಪಿ, ಶುದ್ಧ ಚೈತನ್ಯ, ನಿನ್ನಲ್ಲಿ ಎಲ್ಲ ಇದೆ ಅನ್ನೋದನ್ನು ಮತ್ತೆ ಮತ್ತೆ ನೆನಪಿಸುತ್ತೆ. ತಾಯಿ ಎಷ್ಟು ಗೊಂದಲದಲ್ಲಿರಲಿ, ಭಯದಲ್ಲಿರಲಿ, ಯಾವುದೇ ವಾತಾವರಣದಲ್ಲಿದ್ದಿರಲಿ, ಆದರೆ ಈ ಒಂದು ಇದರಲ್ಲಿ ಅವಳು ಮತ್ತೆ ಮತ್ತೆ ಭಗವದ್ಗೀತೆ ಇಷ್ಟು ಜನ ನಾವು ಹೇಳ್ತೀವಿ ಶ್ಲೋಕನ, ಇಷ್ಟು ಜನ ಹೇಳೋಷ್ಟೊತ್ತಿಗೆ ತಾಯಿಯ ಗರ್ಭದಲ್ಲಿರೋ ಮಗುವಿಗೆ ತನ್ನ ನಿಜವಾದ ಸ್ಥಿತಿಗೆ ಮತ್ತೆ ಹೋಗೋಕ್ಕೆ ಅವಕಾಶ ಆಗುತ್ತೆ, ಅವಕಾಶ ದೊರೆಯುತ್ತೆ. ಅದಕ್ಕೋಸ್ಕರ ನಿಮಗೆ ಪರಿಚಯ ಇರೋರು ಯಾರೇ ಪ್ರೆಗ್ನೆಂಟ್ ಇದ್ದಾರೆ ಅಂದ್ರೂ ಅವ್ರ ಹತ್ರ ಭಗವದ್ಗೀತೆ ಓದೋಕೆ ಹೇಳಿ. ಅದರಲ್ಲೂ ಎರಡನೇ ಅಧ್ಯಾಯ ಅಂತೂ ಇನ್ನೂ ಫಸ್ಟ್ ಯಾವುದು ಸ್ಟಾರ್ಟ್ ಮಾಡಬೇಕು ಅಂದರೆ ಎರಡನೇ ಅಧ್ಯಾಯ. ಎರಡನೇ ಅಧ್ಯಾಯನೇ ಒಂದು ಒಂದು ಎರಡು ಮೂರು ತಿಂಗಳ ಅದನ್ನೇ ಹೇಳಿ, ಒಂದು ಮೂರು ನಾಲ್ಕು ತಿಂಗಳವರೆಗೂ ಎರಡನೇ ಅಧ್ಯಾಯನೇ ಹೇಳಿ, ನೆಕ್ಸ್ಟ್ ಬೇರೆ ಅಧ್ಯಾಯಕ್ಕೆ ಹೋಗಲಿ. ಯಾಕೆಂದರೆ ಇದು ತುಂಬ ಮಹತ್ವವಾಗಿರೋದು. ನಾನು ಆತ್ಮಸ್ವರೂಪ, ನನ್ನಲ್ಲಿ ಎಲ್ಲ ಸಾಮರ್ಥ್ಯನೂ ಇದೆ, ನಾನು ಯಾವುದೋಕ್ಕೂ ಭಯ ಪಟ್ಕೊಳ್ಳೋಕ್ಕೆ, ಯಾವುದೋ ಒಂದು ಗೊಂದಲದಲ್ಲಿರೋಕೆ ಅಂತ ಬಂದಿಲ್ಲ. ನನ್ನ ಹತ್ರ ಎಲ್ಲ ಸಾಮರ್ಥ್ಯ ಇದೆ, ನನ್ನ ಜೀವನದಲ್ಲಿ ಬರೋ ಎಲ್ಲ ಸವಾಲನ್ನು ಎದುರಿಸೋ ಶಕ್ತಿ ಕೂಡ ನಾನು ಹೊಂದಿದ್ದೀನಿ. ಜೀವನದಲ್ಲಿ ಬರ್ತಾ ಇರೋ ಸವಾಲು ನನ್ನನ್ನು ಕುಗ್ಸೋಕೆ ಬರ್ತಾ ಇಲ್ಲ, ಬರ್ತಾ ಇರೋ ಸವಾಲು ಎಲ್ಲದೂ ಕೂಡ ನನ್ನನ್ನು ಇನ್ನೂ ಸ್ಟ್ರಾಂಗ್ ಮಾಡೋಕ್ಕೆ ಬರ್ತಾ ಇದೆ ಅನ್ನೋದು ಗರ್ಭದಲ್ಲಿರೋ ಮಗುವಿಗೆ ನಾವು ಕೊಡೋ ಒಂದು ಪಾಠ ಆಗಿರುತ್ತೆ. ನಾವು ಏನು ಮಗುಗೆ ಕೊಡಬೇಕಾಗಿಲ್ಲ, ಅದು ಆಲ್ರೆಡಿ ಎಲ್ಲ ತಗೊಂಡು ಬಂದಿರುತ್ತೆ. ತಾಯಿಯಾಗಿರೋವಳು ಮರೆಸ್ಬಿಡ್ತಾಳೆ.
ಅವಳ ಜೀವನದಲ್ಲಿ ಇರೋ ಗೊಂದಲ, ಭಯ, ಕೋಪ, ಅಶಾಂತಿ ಇದೆಲ್ಲದರಿಂದ ಏನಾಗುತ್ತೆ, ಗರ್ಭದಲ್ಲಿರೋ ಆ ಒಂದು ದಿವ್ಯ ಶಕ್ತಿಗೆ ತನ್ನನ್ನೇ ತಾನು ಮರೆಯೋ ಹಾಗೆ ಮಾಡಿಬಿಡ್ತಾಳೆ ತಾಯಿಯಾಗಿರೋಳು. ತಾಯಿ ಅಂದರೆ ತಾಯಿ ಒಬ್ಬಳೇ ಅಲ್ಲ, ಆ ತಾಯಿಯ ಸುತ್ತ ಒಂದು ವಾತಾವರಣ ಇರುತ್ತಲ್ಲ, ಆ ಮನೆಯ ಒಂದು ವಾತಾವರಣ, ಆ ತಾಯಿಯ ಜೊತೆ ಎಲ್ಲರೂ ಕನೆಕ್ಟ್ ಆಗಿರ್ತಾರೆ ಅಲ್ವಾ, ಆ ವಾತಾವರಣ ಹಾಗೆ ಮಾಡಿಬಿಡತ್ತೆ. ಅದಕ್ಕೋಸ್ಕರ ನಿಮಗೆ ಪರಿಚಯ ಇರೋರು ಯಾರೇ ಇದ್ರೂ ಅವರಿಗೆ ಭಗವದ್ಗೀತೆನ ಓದೋಕೆ ಹೇಳಿ. ಅರ್ಥ ನನಗೆ ಓದೋಕ್ಕೆ ಬರಲ್ಲ ಅಂದರೆ ಇದೇ ರೀತಿ ಎಷ್ಟೊಂದು ಭಗವದ್ಗೀತೆ ಕ್ಲಾಸ್ಗಳು ನಡೀತಾ ಇದೆ. ನಮ್ಮದೇ ಕ್ಲಾಸಿಗೆ ಸೇರಿಸಿ ಅಂತಲೂ ಹೇಳ್ತಾ ಇಲ್ಲ, ಅವರವರ ಟೈಮಿಗೆ ಯಾವುದು ಸೆಟ್ ಆಗುತ್ತೆ ಆ ಟೈಮ್ ಆ ಒಂದು ಕ್ಲಾಸಿಗೆ ಜಾಯ್ನ್ ಆಗೋಕೆ ಹೇಳಿ. ನಾನು ನಮ್ಮ ಕ್ಲಾಸಲ್ಲಿರೋ ಗರ್ಭಿಣಿಯರಿಗೆ ಹೇಳಿದ್ದೆ, ಅದರಲ್ಲಿ ಒಂದಿಬ್ಬರು ಮಾತ್ರ ರೆಗ್ಯುಲರ್ ಆಗಿ ಜಾಯ್ನ್ ಆಗ್ತಿದ್ದಾರೆ, ಉಳಿದವರು ಆಗ್ತಾ ಇಲ್ಲ. ಯಾ ಯಾಕೆಂದರೆ ಈ ಸಂಸ್ಕಾರವನ್ನು ಪಡ್ಕೊಂಡು ಮಗು ಹುಟ್ಟೋಕ್ಕೂ ಕೂಡ ಒಂದು ಯೋಗ ಮಾಡಿರಬೇಕು. ಮಗು ಯೋಗ ಮಾಡಿರೋದಲ್ಲ, ನಾವು ಯೋಗ ಮಾಡಿರಬೇಕು. ಮಗು ಎಲ್ಲ ಯೋಗನ ಪಡ್ಕೊಂಡೇ ಬಂದಿರುತ್ತೆ. ಎಲ್ಲರ ಮಗುನೂ ಎಲ್ಲ ಯೋಗನೂ ಪಡ್ಕೊಂಡೇ ತಾಯಿ ಗರ್ಭ ಸೇರಿ ಸೇರಿರುತ್ತೆ. ಆದರೆ ನಾನು ಮೊದಲೇ ಹೇಳಿರೋ ಹಾಗೆ ಸೇರಿದ ಮೇಲೆ ಸ್ಟಾರ್ಟ್ ಆಗುತ್ತೆ ತಾಯಿಯ ತಾಯಿ ಸುತ್ತಲಿನ ವಾತಾವರಣ ಇದೆಲ್ಲ ಮಗುವಿನ ಆ ಯೋಗಕ್ಕೆ ವಿಯೋಗನ ಕೊಡುತ್ತೆ. ಅದಕ್ಕೋಸ್ಕರ ನಮ್ಮ ಮಗು ತುಂಬ ಧೈರ್ಯಶಾಲಿಯಾಗಿರಬೇಕು, ಬುದ್ಧಿವಂತನಾಗಿರಬೇಕು, ಜ್ಞಾನಿಯಾಗಿರಬೇಕು, ಎಲ್ಲರನ್ನೂ ಪ್ರೀತಿಸಬೇಕು. ಈ ಥರ ಒಂದಷ್ಟು ಕನಸು ಎಲ್ಲರ ಮನೆಯಲ್ಲೂ ಇದ್ದಿರುತ್ತೆ. ಒಬ್ಬರು ಯಾರೋ ಒಬ್ಬರು ಪ್ರೆಗ್ನೆಂಟ್ ಇದ್ದಾರೆ ಅಂದ ತಕ್ಷಣ ಆ ಕನಸು ಬಾಯಿ ಬಿಟ್ಟು ಹೇಳಿಲ್ಲ ಅಂದ್ರೂ ಎಲ್ಲರ ಮನಸ್ಸಲ್ಲೂ ಇದ್ದಿರತ್ತೆ. ಹಾಗೆ ಎಲ್ಲರ ಮನೆಯಲ್ಲೂ ಇದ್ದಿರತ್ತೆ ಅಂದಾಗ ಅವರಿಗೆ ಕೊಡಬೇಕಾಗಿರೋದು ಗೀತಾ ಸಂಸ್ಕಾರ. ಅದು ಎಲ್ಲವನ್ನು ಕೊಡ್ತಾ ಹೋಗುತ್ತೆ. ಮಗುವಿಗೆ ಅದೆಲ್ಲವನ್ನ ನೆನಪಿಸ್ ನೆನಪಿನಲ್ಲಿ ಇಟ್ಕೊಳ್ಳೋ ಹಾಗೆ ಮಾಡ್ತಾ ಹೋಗುತ್ತೆ. ಇವತ್ತು ಶ್ಲೋಕದ ಅರ್ಥಕ್ಕಿಂತ ಇದು ಕೂಡ ಬೇಕು. ಯಾಕೆಂದ್ರೆ ನಮ್ಮ ಮುಂದಿನ ಪೀಳಿಗೆ ನಮ್ಮ ಹಾಗೆ ಇರಬಾರ್ದು ಅಲ್ವಾ? ಈಗ ನಾವು ಭಯ ಪಟ್ಕೋತಾ ಇರ್ತೀವಿ, ಯಾವ್ದ್ಯಾವ್ದೋ ನಂಬಿಕೆಯಲ್ಲಿ ಬದುಕ್ತಿದ್ದೀವಿ. ಆ ನಂಬಿಕೆ ನಾವೇ ಕುಸಿಯೋ ಹಾಗೆ ಮಾಡುತ್ತೆ. ಎಲ್ಲ ನಾವು ನಂಬಿರೋ ಅಷ್ಟು ನಂಬಿಕೆ ಸರಿಯಾಗಿರೋ ನಂಬಿಕೆ ಅಲ್ಲ. ನಮ್ಮನ್ನ ಕೀಳರಿಮೆಗೆ ಮತ್ತು ಅಹಂಕಾರಕ್ಕೆ ಎರಡೂ ಕಡೆನೂ ಹೋಗೋ ಹಾಗೆ ಮಾಡುತ್ತೆ ನಮ್ಮ ಎಷ್ಟೋ ನಂಬಿಕೆ. ಏನೋ ಸಂಕೋಚ, ನನಗೆ ಬೇಕಾಗಿರೋದನ್ನ ಹೇಳೋಕ್ಕೂ ಸಂಕೋಚ, ಏನೋ ಗೊಂದಲ, ಇದರಲ್ಲೇ ನಾವಂತೂ ಬೆಳೆದ್ಬಿಟ್ಟಿದ್ದೀವಿ, ನಾವಂತೂ ಬಂದ್ಬಿಟ್ಟಿದ್ದೀವಿ. ನಮ್ಮ ಹಾಗೆ ನಮ್ಮ ಮುಂದಿನ ಪೀಳಿಗೆ ಆಗಬಾರ್ದು. ಮುಂದಿನ ಪೀಳಿಗೆ ನಾವು ಸ್ವಾಭಿಮಾನದಲ್ಲಿರಬೇಕು, ಸ್ವಾಭಿಮಾನದಲ್ಲಿರಬೇಕು ಅಂತ ಹೇಳ್ತೀವಿ ಅಂದರೆ ಆ ಸ್ವಾಭಿಮಾನ ಎಲ್ಲಿಂದ ಬರಬೇಕು? ತಾಯಿ ಗರ್ಭದಿಂದನೇ ಬರಬೇಕು. ಇದಕ್ಕೆ ನಮಗೆ ಒಳ್ಳೆ ಉದಾಹರಣೆ ಅಂದರೆ ನಮ್ಮ ಋಷಿ ಮುನಿಗಳನ್ನು ನೋಡಿ.
ಎಷ್ಟು ಹಿಂದೆ, ಎಷ್ಟು ಸಾವಿರಾರು ವರ್ಷಗಳ ಹಿಂದಿರೋ ಋಷಿ ಮುನಿಗಳು ಹೇಗಿದ್ರು ಅವರು, ಎಷ್ಟು ಆತ್ಮವಿಶ್ವಾಸದಲ್ಲಿ, ಎಷ್ಟು ಸ್ಪಷ್ಟತೆ ಇತ್ತು ಅವರಲ್ಲಿ ಅಲ್ವಾ? ಯಾಕೆ ಸಾಧ್ಯ ಆಯಿತು? ಋಷಿ ಪತ್ನಿಯರು ಗರ್ಭಿಣಿ ಅಂತ ಗೊತ್ತಾದಾಗಿಂದ ಆ ಸಂಸ್ಕಾರದಲ್ಲಿರ್ತಿದ್ರು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾಣಾಯಾಮ, ಸ್ವಲ್ಪ ಮಟ್ಟಿಗಿನ ಆಸನಗಳನ್ನು, ಪ್ರಾಣಾಯಾಮಗಳನ್ನು ಮಾಡಿ, ಅದೇ ರೀತಿ ವೇದಾಧ್ಯಯನಗಳನ್ನು, ಅಲ್ಲಿ ವೇದಾಭ್ಯಾಸ ನಡೀತಾ ಇರ್ತಿತ್ತಲ್ಲ ಆಶ್ರಮದಲ್ಲಿ, ಅವುಗಳನ್ನು ಕೇಳಿಸ್ಕೊಳ್ತಾ ಇದ್ರು, ಧ್ಯಾನವನ್ನು ಮಾಡ್ತಾ ಇದ್ರು. ಇವುಗಳೆಲ್ಲದರ ಫಲವಾಗಿ ಋಷಿಪುತ್ರರು ಹೇಗೆ ಜನ್ಮ ಪಡ್ಕೊಂಡ್ರು? ಒಬ್ರಿಗಿಂತ ಒಬ್ರು, ಒಬ್ರಿಗಿಂತ ಒಬ್ರು ಮಹಾಜ್ಞಾನಿಗಳು. ಅವರು ಕೊಟ್ಟಿರೋ ಜ್ಞಾನದ ಆಧಾರದಲ್ಲೇ ನಾವಿನ್ನೂ ಬದುಕ್ತಾ ಇದ್ದೀವಿ. ನಾವಿನ್ನೂ ಈ ಒಂದು ಇದರಲ್ಲಿ ಇದ್ದೀವಿ ಅಂದರೆ ಎಷ್ಟೋ ಸಾವಿರ ವರ್ಷದ ಹಿಂದೆ ಋಷಿ ಮುನಿಗಳು ಕೊಟ್ಟಿರೋ ಜ್ಞಾನದ ಮೂಲದಲ್ಲೇ ನಾವು ಇರೋದು. ಸೈನ್ಸ್ ಎಷ್ಟೇ ಮುಂದೆ ಹೋಗ್ತಾ ಇದೆ ಅಂದರೂ ಕೂಡ ಆ ಸೈನ್ಸ್ ಕೂಡ ಆ ಋಷಿ ಮುನಿಗಳು ಕೊಟ್ಟಿರೋ ಜ್ಞಾನದ ಇದರಲ್ಲೇ ಹೋಗ್ತಾ ಇದೆ, ಅದರ ಹೊರತಾಗಿ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಮಕ್ಕಳನ್ನ ಅಂತಹ ಜ್ಞಾನಿಗಳನ್ನಾಗಿ ಮಾಡಬೇಕು ಅಂದರೆ ಏನೇನೋ ಫ್ಯಾನ್ಸಿ ಫ್ಯಾನ್ಸಿಯಾಗಿ ಬರ್ತಾ ಇದೆ, ಆದರೆ ನಮಗೆ ಹಿಂದಿನ ನಮ್ಮ, ಯಾಕೆಂದರೆ ನಾವೆಲ್ಲರೂ ಸನಾತನ ಧರ್ಮದ ಅಡಿಪಾಯದಲ್ಲಿದ್ದೀವಿ. ನಮ್ಮ ಈ ಸನಾತನ ಧರ್ಮದ ಅಡಿಪಾಯನ ಬಿಟ್ಟು ನಾವು ಹೋದರೆ ನಮಗೆ ತುಂಬ ಅಸ್ತವ್ಯಸ್ತ ಆಗುತ್ತೆ ಜೀವನ. ಅದಕ್ಕೋಸ್ಕರ ನಮ್ಮ ಹಿಂದೆ ನಮ್ಮ ಸನಾತನ ಧರ್ಮ ಅಂದರೆ ಋಷಿ ಮುನಿಗಳು ಕೊಟ್ಟಿರೋ ಈ ಜ್ಞಾನ ಇದೆಯಲ್ಲ, ಇದನ್ನು ನಾವು ಇನ್ನೂ ಮುಂದೆ ಸಾಗಿಸ್ತಾ ಹೋಗೋಣ. ನಮ್ಮ ಮಕ್ಕಳು ಎಲ್ಲರನ್ನೂ ಪ್ರೀತಿಸ್ತಾರೆ. ಕೇವಲ ತನ್ನ ಮನೆಯವರನ್ನಷ್ಟೇ ಅಲ್ಲ, ಎಲ್ಲರನ್ನೂ ಪ್ರೀತಿಸೋರು, ಎಲ್ಲರನ್ನೂ ಗೌರವಿಸೋರು. ಯಾಕೆಂದರೆ ಎಲ್ಲರನ್ನೂ ಗೌರವಿಸ್ಬೇಕು ಅಲ್ವಾ? ಯಾರೋ ಸೀಮಿತವಾಗಿ ಕೆಲವರನ್ನ ಗೌರವಿಸೋದು ಇಷ್ಟೇ ಇರಬಾರ್ದು, ಎಲ್ಲರಿಂದ ಗೌರವಿಸಲ್ಪಡಬೇಕು. ಇದೆಲ್ಲ ಆಗೋದು ಯಾವಾಗ? ಗರ್ಭದಲ್ಲಿದ್ದಾಗಲೇ ತಾಯಿ ಮಗು ಕೊಡೋ ಸಂಸ್ಕಾರ ಅಲ್ಲ ಗರ್ಭ ಸಂಸ್ಕಾರ. ಅಂದರೆ ತುಂಬ ಜನ ಮಗು ಕೊಡೋ ಸಂಸ್ಕಾರ ಅಂತ ಅಂದ್ಕೊಂಡಿದ್ದಾರೆ. ಇದು ಮಗುವಿನ ಹೆಸರಲ್ಲಿ ತಾಯಿ ಪಡೆಯೋ ಸಂಸ್ಕಾರ ಆಗಿದೆ. ಮಗು ಗರ್ಭದಲ್ಲಿದೆ, ತಾಯಿ ಪಡೆಯೋ ಸಂಸ್ಕಾರ. ಮಗು ತನ್ನ ಆ ಜ್ಞಾನವನ್ನ ಸ್ವಲ್ಪವೂ ಮರಿದೇನೆ ಆದಷ್ಟರ ಮಟ್ಟಿಗೆ ಈಚೆ ತರಲಿ. ಈಚೆ ಮಗು ಬರಬೇಕಿದ್ರೆ ಆ ಶಾಂತಿ, ಮಗುವಿನಲ್ಲಿ ಒಂದು ಶಾಂತತೆ ಇರುತ್ತಲ್ಲ, ಆ ಶಾಂತತೆಯಲ್ಲಿ ಇರಬೇಕು. ಯಾಕೆಂದರೆ ಮಗು ಯಾವಾಗೂ ಪ್ರತಿ ಕ್ಷಣನೂ ಕನೆಕ್ಟ್ ಆಗೋದು ತಾಯಿ ಊಟ ಮಾಡೋ ಊಟಕ್ಕಿಂತನೂ ಹೆಚ್ಚು ತಾಯಿಯ ಭಾವನೆಯಲ್ಲಿ ಮಗು ಗರ್ಭದಲ್ಲಿ ಜೀವಿಸ್ತಾ ಇರುತ್ತೆ. ಅಂದಾಗ ಗರ್ಭಿಣಿ ಸ್ತ್ರೀಯ ಮನಸ್ಥಿತಿಯನ್ನ ಆ ಮನೆಯ ಉಳಿದ ಸದಸ್ಯರು ಹೇಗೆ ನೋಡ್ಕೋಬೇಕು?
ನಾವು ನಮ್ಮ ಪುರಾಣದ ಕಥೆಗಳನ್ನೆಲ್ಲ ಕೇಳ್ತಾ ಹೋದರೆ ನಮಗದೆಲ್ಲ ಓದ ಇದು ಬರುತ್ತೆ, ಎಷ್ಟೊಂದು ಕಥೆಗಳು ಬರುತ್ತೆ. ಗರ್ಭಿಣಿ ಸ್ತ್ರೀ ಇದ್ದಾಗ ತಾಯಿ ಹೇಗಿದ್ಲು, ಮಗು ನಂತರ ಹೇಗೆ ಹುಟ್ಟಿತು, ಇದೆಲ್ಲ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಪರಿಚಯ ಇರೋ ಯಾರೇ ಇದ್ರೂ ಭಗವದ್ಗೀತೆನ ಓದೋಕೆ ಹೇಳಿ, ಭಗವದ್ಗೀತೆ ಶ್ಲೋಕಗಳನ್ನು ಇದು ಮಾಡ್ತಾ ಹೋಗಿ. ಶ್ಲೋಕಗಳನ್ನು ಉಚ್ಚಾರಣೆ ಮಾಡ್ತಾ ಹೋದರೆ ನಮ್ಮೊಳಗಡೆ ಸಪ್ತ ಚಕ್ರಗಳು, ಸಪ್ತ ಚಕ್ರಗಳ ಹೊರತಾಗಿ ಇನ್ನೂ ಅನೇಕ ಚಕ್ರಗಳಿದೆ. ಆದರೆ ಮೇನಾಗಿ ಷಟ್ ಚಕ್ರ ಮತ್ತು ಏಳನೇದು ಸ್ಥಿತಿ. ನಮ್ಮ ಈ ಷಟ್ ಚಕ್ರಗಳು ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಷಟ್ ಚಕ್ರಗಳು ಬ್ಯಾಲೆನ್ಸ್ ಆಗ್ತಾ ಹೋದರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ, ನಮ್ಮ ಬಾಡಿ ಮತ್ತು ಮೈಂಡ್ ಇವೆರಡೂ ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಆಗ ನಮ್ಮ ಆಧ್ಯಾತ್ಮಿಕ ದ್ವಾರ ತೆಗಿತಾ ಹೋಗುತ್ತೆ. ಇಲ್ಲ ಅಂತಂದರೆ ನಾವು ಮಾಡೋ ಎಲ್ಲದೂ ಅಷ್ಟೇ, ನಾವು ಏನೇನು ಮಾಡ್ತೀವಿ ಅದೆಲ್ಲ ನಮ್ಮ ಬಾಡಿ ನಮ್ಮ ಮೈಂಡ್ಗೆ ಸರಿ ಹೋಗ್ಬಿಡುತ್ತೆ. ನಮ್ಮ ಆತ್ಮದವರೆಗೆ, ನಮ್ಮ ಆಧ್ಯಾತ್ಮಿಕ ಮಾರ್ಗದವರೆಗೆ ಹೋಗಿ ತಲುಪೋದೇ ಇಲ್ಲ. ಅದಕ್ಕೋಸ್ಕರ ನಾವು ಶ್ಲೋಕಗಳನ್ನು ಉಚ್ಚರಿಸೋಕೆ ಹೇಳೋದು ಯಾಕೆ ಅಂದರೆ ನಮ್ಮ ಷಟ್ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ನಮ್ಮ ಸ್ಥಿತಿ, ಸ್ಥಿತಿ ಅಂತಂದರೆ ಆರು ಚಕ್ರ, ಏಳನೇದು ಸ್ಥಿತಿ. ಈ ಸ್ಥಿತಿ ಅಂದ್ರೇನು? ಆಧ್ಯಾತ್ಮಿಕ ಸ್ಥಿತಿ. ಇದನ್ನ ಸಚೇತನವಾಗಿಡೋಕೆ ಸಹಾಯವನ್ನ ಮಾಡುತ್ತೆ. ನಾವು ಎಲ್ಲರೂ ಹೇಳಬೇಕು, ಅದರಲ್ಲೂ ಗರ್ಭಿಣಿ ಸ್ತ್ರೀ ಯಾರೇ ಇರಲಿ, ಅವರು ಹೇಳ್ತಾರಾ ಹೇಳಲ್ವಾ ಅದನ್ನ ನಾವು ಯೋಚನೆ ಮಾಡೋದಲ್ಲ. ಹೇಳ್ತಾರಲ್ಲ, ಹೇಳೋದು ನಮ್ಮ ಧರ್ಮ, ಮಾಡೋದು ಬಿಡೋದು ಅವರ ಕರ್ಮ. ಹೇಳೋದು ಯಾಕಂದರೆ ಈ ಒಂದು ವಿಷಯ ನಮ್ಗೆ ಒಳ್ಳೇದು ಗೊತ್ತಾಯ್ತು ಅಂದರೆ ನಾವು ಅದನ್ನು ಇನ್ನೊಬ್ರಿಗೆ ಹೇಳಬೇಕಲ್ವ, ಆವಾಗಲೇ ಇದು ಪರ ಮುಂದುವರಿತಾ ಹೋಗುತ್ತೆ, ಇಲ್ಲಾಂದರೆ ಮುಂದುವರಿಯಲ್ಲ. ಗೊತ್ತಾಗಿದೆ ಪ್ರೆಗ್ನೆಂಟ್ ಅಂತಂದರೆ ಡೈಲಿ ಭಗವದ್ಗೀತೆ ಓದಿ. ಸ ಮತ್ತೊಂದಿದೆ, ಏಳನೇ ತಿಂಗಳಿಂದ ಹೇಳ್ತಾ ಹೋಗೋದು ಅನ್ನೋ ಅನ್ನೋದೊಂದಿದೆ. ಏಳನೇ ತಿಂಗಳಲ್ಲ, ಇವತ್ತು ನಾನು ಪ್ರೆಗ್ನೆಂಟ್ ಅಂತ ಯಾವಾಗ ಪಾಸಿಟಿವ್ ರಿಸಲ್ಟ್ ಬಂತು ಅವತ್ತಿಂದನೇ ಅವರು ಆರಂಭಿಸ್ಬೇಕು. ಆವಾಗಲೇ ಅವ್ರ ಮನಸ್ಸು, ಅವರ ಭಾವನೆ ಎಲ್ಲ ಸ್ವಲ್ಪ ಸಮಾಧಾನಕ್ಕೆ ಬರ್ತಾ ಹೋಗುತ್ತೆ. ಓವರ್ ಥಿಂಕಿಂಗ್ ಕಡಿಮೆ ಆಗುತ್ತೆ, ಫ್ಯೂಚರ್ ಬಗ್ಗೆ ಭಯ ಕಡಿಮೆ ಆಗುತ್ತೆ. ದಿವಸ ದಿವಸ ಮಾಡ್ತಾ ಹೋದಾಗ ಸ್ವಲ್ಪ ಸ್ವಲ್ಪ ಹೊತ್ತು ಮನಸ್ಸನ್ನು ಶಾಂತಗೊಳಿಸ್ತಾ ಹೋದರೂ ಅದಿಷ್ಟು ಹೊತ್ತು ಯೋಚನೆ ಮಾಡೋದು ಕಡಿಮೆ ಆಗುತ್ತಲ್ಲ, ಅದು ಮಗುವಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ತಾಯಿ ಶಾಂತವಾಗಿರೋದು. ನಿಮಗೆ ಗೊತ್ತಿರೋರಿಗೆ ಎಲ್ರಿಗೂ ಹೇಳಿ, ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಮುಂದಿನ ಪೀಳಿಗೆನ ಸ್ವಾಭಿಮಾನಿ ಪೀಳಿಗೆ ಮಾಡೋಣ. ಭಯದಲ್ಲಿ, ಆತಂಕದಲ್ಲಿ, ಗೊಂದಲದಲ್ಲಿ, ಅನಾರೋಗ್ಯದಲ್ಲಿ, ಯಾಕೆಂದರೆ ಇದೇ ದೊಡ್ಡದು ಇವಾಗ ಭಯ, ಇದೆಲ್ಲದಕ್ಕಿಂತನೂ ಅನಾರೋಗ್ಯನೇ ದೊಡ್ಡದಾಗಿದೆ. ಅದರಲ್ಲಿ ಮುಂದಿನ ಪೀಳಿಗೆ ಇರೋದು ಬೇಡ. ಮುಂದಿನ ಪೀಳಿಗೆ ಆರೋಗ್ಯವಂತ ಪೀಳಿಗೆ ಆಗಬೇಕು, ಸ್ವಾಭಿಮಾನದಲ್ಲಿರಬೇಕು. ಅದಕ್ಕೆ ನಮ್ಮೆಲ್ಲರದ್ದು ಚಿಕ್ಕ ಪುಟ್ಟ ಸೇವೆ ಆಗಿರುತ್ತೆ ಇದು ಮಾಡೋದು.
ಓಕೆ, ಇವತ್ತಿನ ಸೆಷನ್ ಎಂಡ್ ಮಾಡೋಣವಾ? Thank you.
ಶುಭ.
ಹಾಂ ಹಾಂ ಹೇಳಿ.
ಶುಭ. Thank you. ಶುಭ.
ಹಾಂ,
ಧನ್ಯವಾದಗಳು.
ಸಹಸ್ರಾರ ಹಾಗಾದ್ರೆ ಚಕ್ರಕ್ಕೆ ಸೇರಲ್ವಾ ಅದು? ಸಹಸ್ರಾರ.
ಸಹಸ್ರಾರ ಚ ಸಹಸ್ರಾರ ಚಕ್ರಕ್ಕೆ ಸೇರಲ್ಲ, ಅದು ಸ್ಥಿತಿ. ಅದು ನಮ್ದು ಆಧ್ಯಾತ್ಮಿಕ ಸ್ಥಿತಿ.
ಓಹೋ. ಹಾ.
ಇದೆಲ್ಲ ಚಕ್ರ, ನಮ್ಮ ಆಜ್ಞಾದವರೆಗೂ ಬರೋದು ಚಕ್ರಗಳು.
ಹ್ಮ್.
ಸಪ್ತ ಚಕ್ರ ಅಂತ ಹೇಳ್ತಾರೆ, ಆದರೆ ಆಜ್ಞಾದವರೆಗೆ ಬರೋದು ಚಕ್ರ.
ಹ್ಮ್.
ಏಳನೇದು ಸ್ಥಿತಿ ನಮ್ದು. ಹಾಗಂತ ಚಕ್ರ ಅಂತ ಹೇಳಿದ್ರೆ ತಪ್ಪು ಅಂತಲ್ಲ, ಚಕ್ರ ಅಂತ ಹೇಳ್ಬೋದು.
ಹಾ.
ಸಾಮಾನ್ಯವಾಗಿ ಅದನ್ನ ಸ್ಥಿತಿ ಅಂತ ಹೇಳೋದು ಜಾಸ್ತಿ.
ಹ್ಮ್.
ಅಲ್ಲಿ ಹೋದಾಗ ನಾವೊಂದು ಸ್ಥಿತಿನ ತಲುಪ್ತೀವಿ.
ಹ್ಮ್.
ಓ,
ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು.
ಧನ್ಯವಾದಗಳು. Thank you.
ಧನ್ಯ.